ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಪುರಸಭೆಗೆ ಉಳಿತಾಯ ಬಜೆಟ್ ಮಂಡಿಸಿದ ಅಧ್ಯಕ್ಷ ಜಿ.ಎಸ್.ಮಧುಸೂದನ್. ಗುಂಡ್ಲುಪೇಟೆ ಪಟ್ಟಣದ ಪುರಸಭೆಯ ಸಭಾಂಗಣದಲ್ಲಿ ಶುಕ್ರವಾರ ಉಳಿತಾಯ ಬಜೆಟ್ ಆಯವ್ಯಯ ಅಂದಾಜು ಪಟ್ಟಿಯನ್ನು ನೂತನ ಪುರಸಭಾ ಅಧ್ಯಕ್ಷರಾದ ಜಿ.ಎಸ್.ಮಧುಸೂದನ್ ಅವರು ಮಂಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್, ಉಪಾಧ್ಯಕ್ಷರಾದ ಅಣ್ಣಯ್ಯಸ್ವಾಮಿ, ಪುರಸಭಾ ಮುಖ್ಯಾಧಿಕಾರಿ ವಸಂತಕುಮಾರಿ ಸೇರಿದಂತೆ ಪುರಸಭಾ ಸದಸ್ಯರು ಹಾಗೂ ಮುಖಂಡರು ಹಾಜರಿದ್ದರು.
ಅಧಿಕಾರಿಗಳಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಸಭೆಯಲ್ಲಿ ಹಾಜರಿರುವ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಸಭೆಗೆ ಆಗಮಿಸಿರುವ ಪತ್ರಿಕಾ ಆ, ಮಾಧ್ಯಮ ಮಿತ್ರರಿಗೂ ಸ್ವಾಗತವನ್ನು ಕೋರುತ್ತಾ ಸಭೆಯನ್ನು ಮಾನ್ಯ ಅಧ್ಯಕ್ಷರು ನಡೆಸಿಕೊಡ್ಬೇಕಾಗಿ ಕೋರ್ಕೊಳ್ತಾ ಇದ್ದೀನಿ.
ಬಜೆಟ್ ಅದು ಸಿ ಎಂ ಎ ಐದೈದು ಗಂಟೆ ಒಂದು ಮಧು ಮಧು
ಸ್ಟ್ರೈಟಾಗಿ ನಿಂತ್ಕೊಳ್ಳಿ, ಸ್ಟ್ರೈಟಾಗಿ ನಿಂತ್ಕೊಳ್ಳಿ ಸ್ವಾಮಿ.
Welcome ಮಾಡಿ.
ಸೇರಿದಂತೆ ಹಾಗೂ ಆಯವ್ಯಯದ ನಿಯಮದಂತೆ ಸ್ವಂತ ಮೂಲಗಳಿಂದ ಹಾಗೂ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ನಿರ್ದಿಷ್ಟಪಡಿಸಿದ ಉದ್ದೇಶಗಳಿಗಾಗಿ ಬಿಡುಗಡೆಯಾಗಿರುವ ಅನುದಾನಗಳನ್ನು ಒಳಗೊಂಡಂತೆ ಇಪ್ಪತ್ತಾರು ಕೋಟಿ ಐವತ್ತೆಂಟು ಲಕ್ಷ ಆಯವ್ಯಯ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗೌರವಾನ್ವಿತ ಈ ಸಭೆಗೆ ಮಂಡಿಸಲು ಸಂತೋಷವಾಗುತ್ತಿದೆ. ಇಪ್ಪತ್ತಾರು ಕೋಟಿ ಐವತ್ತೆಂಟು ಲಕ್ಷ, ಒಟ್ಟು ಮೂವತ್ತೆರಡು ಕೋಟಿ ಐವತ್ನಾಲ್ಕು ಲಕ್ಷ. ಸ್ವಂತ ಮೂಲ ಮತ್ತು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಿಂದ ನಿರೀಕ್ಷಿಸುವ ಖರ್ಚು ಮೂವತ್ತೊಂದು ಕೋಟಿ ಎಪ್ಪತ್ತೈದು ಲಕ್ಷ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಉಳಿತಾಯ ಆಯವ್ಯಯ ಒಟ್ಟು ಎಪ್ಪತ್ತೊಂಬತ್ತು ಲಕ್ಷ ಎಂಬತ್ತಾರು ಸಾವಿರ. ಮೇಲಿನ ಸೂಚನೆಗಳೊಂದಿಗೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಅಂದಾಜು ಪಟ್ಟಿಯನ್ನು ಈ ಮಹಾಸಭೆಗೆ ಮಂಡಿಸುತ್ತಾ ತಮ್ಮ ಅಮೂಲ್ಯ ಸಲಹೆ ಸಹಕಾರದೊಂದಿಗೆ ಗುಂಡ್ಲುಪೇಟೆ ಪಟ್ಟಣದ ಅಭಿವೃದ್ಧಿಗಾಗಿ ಆಯವ್ಯಯವನ್ನು ರೂ ಎಪ್ಪತ್ತೊಂಬತ್ತು ಲಕ್ಷ ಎಂಬತ್ತಾರು ಸಾವಿರ ಉಳಿತಾಯ ಮತ್ತು ಆಯವ್ಯಯಕ್ಕೆ ಅನುಮೋದಿಸಲು ಕೋರುತ್ತೇನೆ. ನನಗೆ ಈ ಸದಾವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನನ್ನ ವಂದನೆಗಳನ್ನು ಅರ್ಪಿಸಿ ಮುಂಗಡ ಪತ್ರದ ಸಾರಾಂಶಗಳನ್ನು ಮಂಡಿಸಿ ಮುಗಿಸುತ್ತಿದ್ದೇನೆ.
ಪ್ರಕಾರ ಏನಿವಾಗ ಹೊಸದಾಗಿ ಬಿ ಎ ಖಾತಾ ಬಿ.
ಇದೆ ಎಪ್ಪತ್ತೆರಡು ಸರ್ ನಿಮಗೆ
ಅರವತ್ನಾಲ್ಕು.
ಅರವತ್ನಾಲ್ಕು ಬೇಡ, ನಲ್ವತ್ತಾರು ಆಗ್ಬಿಡುತ್ತೆ ಉಲ್ಟಾ ಮಾಡಿದ್ರೆ.
ಇಲ್ಲ ಇಲ್ಲ, ಫಿಫ್ಟಿ ಇಲ್ಲ, ಫಿಫ್ಟಿ ನೈನ್.
ಎಪ್ಪತ್ತೇಳು ಸರ್, ಇಪ್ಪತ್ತೇಳು ಐತೆ ಬಿಡಿ.
ನಾ ಯಾಕೆ ಬಾಯಿ ಮುಚ್ಕೊಂಡಿದ್ದೀನಿ? ನೂರು ಹೇಳಿದ್ರು ಬಾಯಿ ಮುಚ್ಕೋಬೇಕು ನಾವು. ರೆಕಾರ್ಡ್ ಕೊಡಿ ಅಂತೀರಿ.
ಅವ್ರಿಗೂ ಸಹ ಈ ಒಂದು ಬಜೆಟ್ ಮಂಡನೆ ಸಭೆಯಲ್ಲಿ ಎಲ್ಲರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ವಿಶೇಷವಾಗಿ ನಮ್ಮ ಕ್ಷೇತ್ರದ ಶಾಸಕರು ಪುರಸಭೆ ಬಗ್ಗೆ ಅತಿ ಹೆಚ್ಚಿನ ಪ್ರೀತಿನ ಇಟ್ಕೊಂಡಿದ್ದಾರೆ. ಯಾಕಂದರೆ ಪ್ರತಿಯೊಂದು ಸಮ ಸಭೆಗಳಲ್ಲೂ ಸಹ ಅವರ ಒಂದು ಪಾಲ್ಗೊಳ್ಳುವಿಕೆ ನಮ್ಮ ಪುರಸಭೆಗೆ ಒಂದು ಶಕ್ತಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಬಂಧುಗಳೇ. ಯಾಕಂದರೆ ಶಾಸಕರಿಗೆ ಅವ್ರದ್ದೇ ಆದಂಥ ಕೆಲಸದ ಒತ್ತಡ ತುಂಬ ಇರ್ತದೆ. ನಾವು ಸಹ ಹತ್ತದಿಂದ ಮೂರ್ನಾಲ್ಕು ಶಾಸಕರುಗಳನ್ನ ನೋಡಿದ್ದೀವಿ. ಅದೇ ವಿಶೇಷವಾಗಿ ಹೇಳ್ಬೇಕಂದ್ರೆ ಕೆರ್ಕೊಳ್ಳೋಕೆ ಟೈಮ್ ಇಲ್ಲ ಅಂತಲ್ಲ, ಆ ಥರ ಅವ್ರದ್ದು ಶೆಡ್ಯೂಲ್ ಇರ್ತದೆ. ಅಷ್ಟು ಒಂದು ಬ್ಯುಸಿಲೂ ಸಹ ಈ ಒಂದು ಪುರಸಭೆಯ ಬಜೆಟ್ ಅಧಿವೇಶನಕ್ಕೆ ಬಂದು ಮತ್ತು ಮೊದಲೇ ನಡೆದಂಥ ಸಾಮಾನ್ಯ ಸಭೆಯಲ್ಲಿ ನಮ್ಮ ಪಟ್ಟಣದ ವಿಷನ್ ಅಂತ ಏನು ಕರಿತೀವಿ, ದೂರದೃಷ್ಟಿ ಇಟ್ಕೊಂಡು ಈ ಪಟ್ಟಣ ಮಾದರಿ ಪಟ್ಟಣ ಮಾಡಬೇಕು, ಇಡೀ ನಮ್ಮ ಜಿಲ್ಲೆಯಲ್ಲಿ ಗುಂಡ್ಲುಪೇಟೆನ ಪ್ರಥಮವಾಗಿ ಇದನ್ನ ಗುರುತಿಸುವಂಥ ಒಂದು ಕೆಲಸ ಮಾಡಬೇಕು ಅಂತೇಳಿ ಹಲವಾರು ಸಲಹೆ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಮ್ಮ ಎಲ್ಲ ಸದಸ್ಯರುಗಳು ಮತ್ತು ಗುಂಡ್ಲುಪೇಟೆಯ ಜನತೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈ ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಪತ್ರಕರ್ತ ಮಿತ್ರರಿಗೆ, ವಿಶೇಷವಾಗಿ ನಮ್ಮ ಮುಖ್ಯಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ಪುರಸಭೆಯ ಅಧಿಕಾರಿಗಳಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಬಂಧುಗಳೇ. ನಮ್ಮ ಮಾನ್ಯ ಅಧ್ಯಕ್ಷರು ಇದೆ ಪ್ರಥಮ ಇದು ಅವ್ರಿಗೆ ಅವರೆಲ್ಲ ಖರ್ಚನ್ನೆಲ್ಲ ಸಹ ಒಂದೊಂದು ಖರ್ಚು ಹೇಳ್ಬೇಕಿತ್ತು ಅವರು, ಎಲ್ಲ ಹೇಳ್ಬೇಕದು ಒಂದೊಂದು ಅದು ಹೇಳ್ಬೇಕಿತ್ತು ಹೇಳ್ಬೇಕಿತ್ತು.
ಅದೇ ಹೇಳ್ಬೇಕು, ಅವರು ಅವರು ಶಾರ್ಟ್ ಮಾಡಿ ಮಾ- ಹೇಳ್ತಾರೆ.
ಶಾ ಫುಲ್ ಸಿಹಿ ಮಾಡ್ಬಿಟ್ರಿ ನೀವು, ಶಾರ್ಟ್ ಆಗೋಯ್ತು, ತುಂಬ ಸ್ವೀಟ್ ಜಾಸ್ತಿ ಆಗೋಯ್ತು ಅದು. ಹಾಂ, ಇರಲಿ, ಅದೇ ಫಸ್ಟ್ ಸತಿಗೆ ಪಾಪ ಅವ್ರಿಗೂ ಇದಿಲ್ಲ. ಅದರಿಂದ ನಮ್ಮದೊಂದೆರಡು ಮನವಿಗಳಿದೆ.
ಹೇಳಿ ಹೇಳಿ.
ಈಗ ನಮ್ದೇನು ಶಾಸಕರು ಗುಂಡ್ಲುಪೇಟೆ ಪಟ್ಟಣನ ಮಾದರಿ ಮಾಡಬೇಕು, ಇಡೀ ಜಿಲ್ಲೆಯಲ್ಲಿ ನಮ್ಮದು ಪ್ರಥಮ ಸ್ಥಾನದಲ್ಲಿರಬೇಕು ಅಂತ ಆಸೆ ಪಡ್ತಾರೆ. ಸೊ ಅಭಿವೃದ್ಧಿ ಮುಖಾಂತರ ನಾವು ತೋರಿಸುವಂಥ ಒಂದು ಕೆಲಸ ನಮ್ಮ ಮೇಲಿದೆ. ಏನು ಡೆವಲಪ್ಮೆಂಟ್ ಆಗ್ತದೆ, ಆ ಡೆವಲಪ್ಮೆಂಟಲ್ಲಿ ನಾವು ಫಸ್ಟ್ ಸೆಕೆಂಡ್ ಅಂತ ಗುರುತು ಮಾಡಿದ್ರೆ ಡೆವಲಪ್ಮೆಂಟಿಂದ. ಸೊ ಡೆವಲಪ್ಮೆಂಟ್ ಏನಪ್ಪ ಅಂತೇಳಿ ನಾವು ಕಳೆದ ಬಾರಿನೂ ಸಹ ಇದೇ ಬಜೆಟ್ ಸಭೆಯಲ್ಲಿ ನಿರ್ಣಯ ಮಾಡಿದ್ವಿ. ಈಗ ಪ್ರಪ್ರಥಮವಾಗಿ ನಮ್ಮ ಗುಂಡ್ಲುಪೇಟೆ ಜನತೆಗೆ ಒಂದು ಬಹುದೊಡ್ಡ ಪಾರ್ಕ್ ಬೇಕು, ಅವಶ್ಯಕತೆ ಇದೆ. ದೊಡ್ಡ ಪಾರ್ಕು ಅಂದರೆ ಈ ಸಿಟಿ ಲಿಮಿಟಲ್ಲಿ ಮಾಡ್ತೀವಿ. ಈ ಪಾರ್ಕ್ಗಳೆಲ್ಲ ಮಾಡಿ ವಾಕ್ ಮಾಡೋಕ್ಕೆಲ್ಲ ಅವಕಾಶ ಮಾಡಿಕೊಟ್ಟು ಓಪನ್ ಜಿಮ್ಮು ಕಳೆದ ಬಾರಿನೂ ಸಹ ನಾವು ಹತ್ತು ಲಕ್ಷ ರೂಪಾಯಿ ಅದನ್ನ ಇಟ್ಟಿದ್ದೀವಿ. ಎರಡು ವರ್ಷ ಏನೋ ಮೂರು ವರ್ಷ ಏನೋ ಆಗಿದೆ, ಹತ್ತು ಲಕ್ಷ ರೂಪಾಯಿ ಇಟ್ಟಿದ್ದೀವಿ. ಅದು ಮಂಜು ಏನಾಯ್ತಪ್ಪ?
ಅದು ಯು ಡಿ ಸಿಲಿ ಅವರು ಟೆಂಡರ್ ಮಾಡ್ತಾರೆ.
ಹ್ಞೂ ಅದನ್ನ ಬಿಡ್ರಿ ಸ್ವಲ್ಪ, ಅದು ಹೇಳೋದು ಡಿ ಡಿ ಸಿ ಅಂತ ಬೆಳ್ ಮಾಡಿ ತೋರ್ಸೋದು ಬಿಡ್ರಿ.
ಅಲ್ಲ, ಇಲ್ಲ ಹೇಳಿ.
ಶಾಸಕರ ಗಮನಕ್ಕೆ ತಗೊಂಬಂದೆ ಅದೆಲ್ಲ.
ಇಲ್ಲ, ಈಗ ಮಾಡಿದೀವಿ, ಅದ್ರ ಬಗ್ಗೆ
ಎಮ್ ಎಲ್ ಎ ಯಾತಕ್ಕೇನು ಹಾಂ ಹತ್ತು ಲಕ್ಷ ರೂಪಾಯಿ ಸರ್
C
ಚರ್ಚೆ ಮಾಡಿದೀವಿ.
ಇಟ್ಟಿದ್ದು.
C T V C C T V ಮತ್ತು.
ಈಗ ಜಲಜ ಕ್ರೀಡಾಂಗಣದಲ್ಲೇ ಮಾಡಕ್ಕೆ ಅದನ್ನ ಅವಕಾಶ ಮಾಡಿ ಅಂತಿದ್ದೀವಿ.
ಹಾಂ, ಸಿ ಸಿ ಟಿ ವಿ ಇರಲಿ ಮೇಡಮ್, ನಮಗೀಗ ಅದು ಸ್ವಲ್ಪ ಜನಗಳಿಗೆ ಹತ್ರ ಆಗಿರೋಂಥ ಒಂದು ಕೆಲಸಗಳು ಮಾಡ್ಬೇಕಲ್ಲ ಮೇಡಮ್, ಅದು ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು ಮಾಡಿ. ಯಾಕಪ್ಪ ಅಂದ್ರೆ ಇವತ್ತು ನೆಸಿಟಿ ಇದೆ, ನೀಡ್ ಇದೆ ಜನಗಳಿಗೆ. ವಿಶೇಷವಾಗಿ ಇವತ್ತು ಎಲ್ಲ ಜನತೆ ಇವತ್ತು ಆರೋಗ್ಯದ ಬಗ್ಗೆ ಅತಿ ಹೆಚ್ಚಿನ ಕಾಳಜಿ ವಹಿಸೋದು. ಈ ಒಂದು ಸಂದರ್ಭದಲ್ಲಿ ಪಾರ್ಕು ತುಂಬ ಅತ್ಯಂತ ಅವಶ್ಯಕತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಈಗಾಗಲೇ ಓಪನ್ ಜಿಮ್ ಹತ್ತು ಲಕ್ಷ ಹಾಕಿರೋದ್ರಿಂದ ಅದು ನೀವು ಒಂದು ಆಸಕ್ತಿ ವಹಿಸಿ ಹತ್ತು ಲಕ್ಷ ಸುಮ್ಮನೆ ವೇಸ್ಟಾಗಿ ಮೂರು ವರ್ಷದಿಂದ ಬಿದ್ದಿದೆ ಅದು. ಆಮೇಲೆ ಯಾವುದೇ ಯಾವುದು ಇಂಪ್ಲಿಮೆಂಟ್ ಬೇಕು ಅಂತ ಅದು ಸಹ ನಾವು ಮಾರ್ಕ್ ಮಾಡಿಕೊಟ್ಟಿದ್ದೀವಿ. ಒಂದು ಹದಿನೇಳು ಇಂಪ್ಲಿಮೆಂಟ್ ಏನೋ ಬರ್ತದೆ ಅನ್ನೋ ಕಾಣ್ತದೆ. ಮತ್ತು ಶಾಸಕರ ಗಮನಕ್ಕೆ ತಂದು ಇನ್ನೊಂದು ಇಪ್ಪತ್ತೈದು ಮೂವತ್ತು ಲಕ್ಷ ಹಾಕ್ಸಿ ಯಾವುದಾದ್ರು ಒಂದು ಪಾರ್ಕ್ ಗುರುತು ಮಾಡಿ. ಎಲ್ಲ ಜನಗಳಿಗೂ ಎಲ್ಲ ಸಮಾಜದವ್ರಿಗೂ ಉಪಯೋಗ ಆಗಂಥ ಒಂದು ದೊಡ್ಡ ಪಾರ್ಕ್ನ ಒಂದು ಗುರುತು ಮಾಡಿ ಅದಕ್ಕೊಂದು ಓಪನ್ ಜಿಮ್ ಪಾತ್ವೆ ಮತ್ತು ಗಿಡಗಳನ್ನಿಟ್ಟು ನೆರಳನ್ನು ಕಾಪಾಡೋದು, ಮಧ್ಯ ಮಧ್ಯೆ ಹಟ್ ಥರ ಮಾಡೋದು, ಈ ಥರ ಒಂದು ಜನಗಳಿಗೆ ಉಪಯೋಗ ಆದ ಆಗಂಥ ಒಂದು ಕೆಲಸಗಳನ್ನ ಮಾಡಿ. ಶಾಸಕರು ಸಹ ಇದ್ದಾರೆ, ಸರ್ಕಾರ ಇದೆ, ಮುಖ್ಯಮಂತ್ರಿಗಳಿಗೆ ಭಾರಿ ಹತ್ತಿರವಾಗಿದ್ದಾರೆ, ವಿಶೇಷ ಅನುದಾನಗಳು ತರೋಕ್ಕೆ ಏನು ಸಮಸ್ಯೆ ಇಲ್ಲ ನಮಗೆ. ಸೊ ಅದರಿಂದ ಇದನ್ನು ತಗೊಂಡು ಅದನ್ನ ಒಂದು ದೊಡ್ಡ ಪಾರ್ಕ್ ಎಲ್ಲಿದೆ ಅದು ವಿಶೇಷವಾಗಿ ನೋಡ್ಕೊಂಡು ಮಾಡೋಣ, ಪಾರ್ಕ್ ಮಾಡೋಂಥ ಒಂದು ಕೆಲಸನ ದಯವಿಟ್ಟು ಮಾಡಿ ಮೇಡಮ್. ಅದು ಸರ್.
ಗಿರೀಶ್, ಈಗ ಒಂದು ಇಂಟ್ರೆಸ್ಟ್ ಇಂಟ್ರೆಸ್ಟನ್ನು ಈಗ ನಾವು ಆ್ಯಕ್ಚುಲಿ ನಮಗೆ ಈಗ ಏನು ಸಿ ಎಮ್ ಅವರು ರೈನ್ ಡ್ಯಾಮೇಜ್ ಅಂತೇಳಿ ಹತ್ತು ಕೋಟಿ ಕೊಟ್ಟಿದ್ರು, ಅದ್ರಲ್ಲಿ ಎರಡು ಕೋಟಿ ಪ್ರಪೋಸಲ್ನ ಪುರಸಭೆಗೆ ಕೊಟ್ಟಿದ್ದೀನಿ ನಾನು ನನ್ನ ಲೆಟ್ರೇಡಲ್ಲಿ.
ಹಾಂ ಸರ್, ಹೇಳಿ ಹೇಳಿ ಸರ್. ಹಾಂ ಸರ್, ಓಕೆ ಸರ್. ಹಾಂ
ನಾನು ಆ್ಯಕ್ಚುಲಿ ಏನು ಕೊಟ್ಟೆ ಅದನ್ನ ಅಂದರೆ, ನಮ್ಮ ಗುಂಡ್ಲುಪೇಟೆ ಎಂಟ್ರೆನ್ಸ್ ಏನಿದೆ ಅವು ಆ ಕಡೆ ಈ ಕಡೆ ಅಂಡ್ಯುಲೇಟೆಡ್ ಫುಟ್ಪಾತ್ಸ್ ಇದೆ, ಅಂಡ್ಯುಲೇಷನ್ ಇದೆ, ಅಪ್ ಡೌನು ಅವು ಇವು ಅಂತ.
ಹಾಂ ಎಸ್ ಹಾಂ
ಬಟ್ ಈ ಪುರಸಭೆ ಅಧ್ಯಕ್ಷರು ಮತ್ತು ಇವರು ಎಲ್ಲ ನಮ್ಮ ಉಪಾಧ್ಯಕ್ಷರು ಮತ್ತು ಈ ಸಿ ಒ ಎಲ್ಲ ಕರೆಸಿ, ಎಲ್ಲ ಮೆಂಬರ್ಸ್ ಎಲ್ಲ ಕರೆಸಿ, ಅವರು ಮೆಂಬರ್ಸ್ ಹೋಗಿರ್ಲಿಲ್ಲ ಅನ್ಸ್ತದೆ. ಇಂಜಿನಿಯರ್ ಬಂದ್ಬಿಟ್ಟ ಸಡನ್ ಆಗಿ ಫೋನ್ ಮಾಡಿದ ತಕ್ಷಣ, ಯಾರೋ ರಾಹುಲ್ ಅಂತ ಯಾರೋ ಬಂದಿರೋ ಅನ್ಸುತ್ತೆ, ನಮ್ಮ ನ್ಯಾಷನಲ್ ಹೈವೇ ಅವರು,
ಹಾಂ ಸಡನ್ನಾಗಿ ಬಂದರು.
ಕೌಶಿಕ್ ಗುಪ್ತಾ ಇವರು.
ಕೌಶಿ ನ್ಯಾಷನಲ್ ಹೈವೇ ಅವ್ರು ಬಂದು, ಗುಪ್ತಾ ಗುಪ್ತಾ ಅವರು ಈಗ ನಾವೇ ನಿರ್ವಹಣೆ ಮಾಡ್ತೀವಿ ಅಂದರೆ ಆ ಎರಡು ಕೋಟಿನ ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲಾರು ಒಂದು ಒಳ್ಳೆ ಜಾಗ ಪುರಸಭೆ ವ್ಯಾಪ್ತಿಲಿ ತೋರಿಸಿದ್ರೆ ನೀವು ಹೇಳೋ ಥರ ನಮಗೂ ಪಾರ್ಕ್ ಮಾಡೋದು, walking track ಮಾಡೋದು, ಮಧ್ಯ ಪರ್ಗೋಳ ಥರ ಮಾಡೋದು, but at the same time it has to be maintain.
Yes sir, yes yes.
Maintenance ಅನ್ನೋದು ಯಾಕೆ ನಾವು ಒತ್ತಿ ಒತ್ತಿ ಸ್ಟ್ರೆಸ್ ಮಾಡಿ ಮಾಡಿ ಹೇಳ್ತೀನಿ ಅಂದರೆ, ಮೇಂಟೆನೆನ್ಸ್ ಮಾಡಿದರೆ ಇಲ್ಲಿಗಲ್ ಚಟುವಟಿಕೆಗಳಿಗೆ ನಾವೇ ದಾರಿ ಮಾಡ್ಕೊಟ್ಟಂಗೆ ಆಗುತ್ತೆ. ಸೊ ಅದನ್ನ ಮೇಂಟೈನ್ ಮಾಡೋ ಥರ ಕ್ಲೀನಾಗಿ ಒಂದು ರೌಂಡ್ the clock security ಹಾಕಿ ಮಾಡಿದ್ರೆ hundred percent will do it.
ಇಲ್ಲ ಅಲ್ಲ, ಮಾಡ್ಬೇಕು ಸರ್, ಅದು ಮಾಡ್ಬೇಕು. ಈಗ ನೀಡಿದೆ, ಜನಗಳ ನೀಡಿದೆ. ಈಗ ನೋಡ್ತೀವಲ್ಲ ಸರ್, ಈಗ ಸ್ಟೇಡಿಯಮ್ಮು ಮಕ್ಕಳು ಆಟ ಆಡ್ತಾ ಇರ್ತಾರೆ ಸರ್, ಮಕ್ಕಳು ಅದ್ರ ಮಧ್ಯೆ ವಾಕಿಂಗ್ ಮಾಡೋದಕ್ಕೆಲ್ಲ ಕ್ರಿಕೆಟ್ ಆಡ್ತಿರ್ತಾರೆ, ಬಾಲ್ ಎಲ್ಲಿ ಬರ್ತದೆಲ್ಲ ಭಯ ಇರ್ತದೆ ಜನಗಳಿಗೆ. ಸೊ ಇವೆಲ್ಲ ಪಾರ್ಕ್ ಅಂತಂದರೆ ಪ್ಯೂರ್ಲಿ ಪಾರ್ಕ್ ಯೂಸ್ ಆದರೆ ವಾಕ್ ಮಾಡೋಕ್ಕೋ ಎಕ್ಸಸೈಸ್ ಮಾಡೋಕ್ಕೋ ಈಗ ಓಪನ್ ಜಿಮ್ ಇರುತ್ತೆ. ಸೊ ವ್ಯಾಯಾಮ ಇವಾಗೆಲ್ಲ ಅನುಕೂಲ ಆಗುತ್ತೆ ಸರ್ ಎಲ್ಲ ಅದೊಂದು.
If National Highways taking over that footpath work, they will do it ಅಂದರೆ will put it ಇದು ಪಾಪ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಮಾಡೋಣ.
S ಎಸ್ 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 ಮಾಡಿಸಿ ಮಾಡಿಸಿ ಸರ್, ತುಂಬ ಒಳ್ಳೆ ವರ್ಕ್ ಮಾಡಿ.
ನಮ್ಮ ಪುರಸಭೆ ವ್ಯಾಪ್ತಿಯಲ್ಲೇ ಗಲೀಜು ಜಾಸ್ತಿ ಇದೆ, ಗ್ರಾಮೀಣ ಪ್ರದೇಶದಲ್ಲೇ ಕ್ಲೀನ್ ಆಗಿರುತ್ತೆ.
ಎಸ್
ಎಷ್ಟೊಂದು ಪಂಚಾಯತಿಗಳಲ್ಲಿ ಫಾರ್ ಎಕ್ಸಾಂಪಲ್ ನಾವು ಮುಂಚೆ ನೋಡ್ತಿದ್ದಂಗೆ ನಮ್ಮ ತಾಯಿಯವರು ಶಾಸಕರಾಗಿರೋ ಸಮಯದಲ್ಲಿ ಬರ್ಗಿ ಎಂಟ್ರೆನ್ಸೇ ಭಾರಿ ಕಚಡವಾಗಿತ್ತು. ಆ ಕಡೆ ಈ ಕಡೆ ಎಲ್ಲ ಜೆ ಎಸ್ ಎಸ್ ಕಾಂಪೌಂಡ್ ಹತ್ರ ಎಲ್ಲ ಕಸ ಹಾಕ್ತಿದ್ರು. ಈಗ ಅದು ಕ್ಲಿಯರ್ ಆಗಿದೆ. ಸೊ ಆ ಥರ ನೋಡೋಕೆ ಹೋದಾಗ ಪುರಸಭೆ ವ್ಯಾಪ್ತಿಯಲ್ಲಿ ನಾವು ಇನ್ನೂ ಇನಿಷಿಯೇಟ್ ಮಾಡಿ ಕ್ಲೆನ್ಲಿನೆಸ್ಗೆ ತುಂಬ ಆದ್ಯತೆ ಕೊಟ್ಟರೆ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಕ್ಲೀನ್ ಆಗ್ಬಿಟ್ರೆ ಪುರಸಭೆ ಅಂದರೆ ಕಸಗಳಿಲ್ದೇ ಪುರಸಭೆ ಕ್ಲೀನೇ.
ಓಕೆ.
ಅಂದರೆ ಆ ಇರೋ ಅನ್ನೋದು ಎಲ್ಲ ಕ್ಲೀನಾಗಿ ಕಾಣಿಸ್ತದೆ.
ಅದೇ ಅದೇ ಏನು ಗ್ರಾಮೀಣದ ಬೆಳಿಗ್ಗೆ ಬೆಳಗ್ಗೆ ನಮ್ಮ ಹತ್ರಕ್ಕೆ ಬಂದ್ಬಿಡ್ತಾರೆ ಸರ್ ಗ್ರಾಮೀಣದವರು.
ಅಲ್ಲ, ಬಂದ್ರು ಕ್ಲೀನ್ ಆಗಿದೆ.